ನಾಳೆ ದಿನ ನಾಡಪ್ರಭು ಕೆಂಪೇಗೌಡರ ದಿನಾಚರಣೆಯನ್ನು ಆಚರಣೆ ಮಾಡ್ತಕ್ಕಂಥದ್ದೇನಿದೆ, ಒಂದು ಸಾರ್ವಜನಿಕವಾಗಿ ಚರ್ಚೆಗೆ ಗ್ರಾಸವಾಗಿದೆ ಅಂತಕ್ಕಂಥದ್ದು ನನ್ನಿಂದ ಅದಕ್ಕೆ ಉತ್ತರ ನೀವೇನು ಬಯಸ್ತಾ ಇದ್ದೀರಿ? ನಾಡಪ್ರಭು ಕೆಂಪೇಗೌಡರು ಯಾರ ಸೊತ್ತಲ್ಲ ಅದು. ನಾಡಪ್ರಭು ಕೆಂಪೇಗೌಡರು ಕನ್ನಡಿಗರ ಸ್ವತ್ತು ಅವರು. ಇವತ್ತು ಸರ್ಕಾರದಿಂದ ನಾಳೆ ದಿನ ಅಧಿಕೃತವಾದಂಥ ಅವರ ದಿನಾಚರಣೆಯ ಕಾರ್ಯಕ್ರಮ ಏನು ಮಾಡ್ತಾ ಇದ್ದಾರೆ, ಅದರಲ್ಲಿ ದೇವೇಗೌಡರದು ಕುಮಾರಸ್ವಾಮಿದು ಹೆಸರನ್ನು ಹಾಕಲಿಲ್ಲ ಅಂತಕ್ಕಂಥದ್ದು ಒಂದು ಚರ್ಚೆಗೆ ಗ್ರಾಸವಾದಂಥ ವಸ್ತು ಏನಿದೆ. ನಾನು ಇದಕ್ಕೆ ಅಂತ ಹೆಚ್ಚಿನ ಮಹತ್ವ ಕೊಡಲ್ಲ. ನಾನು ಎಂದೂ ಸಹ ಬಹುಶಃ ನೀವು ನೋಡಿರ್ಬೋದು, ಕಾರ್ಯಕ್ರಮಗಳಿಗೆ ನಮ್ಮ ಹೆಸರಾಕಿಲ್ಲ ಅಂತೇಳಿ ಅದನ್ನು ದೊಡ್ಡ ಇಶ್ಯೂಗಳು ಮಾಡಲಿಕ್ಕೆ ಹೋಗಿಲ್ಲ ನಾನು. ಇಲ್ಲಿ ನಾಡಪ್ರಭು ಕೆಂಪೇಗೌಡರ ದಿನಾಚರಣೆಯನ್ನು ಪ್ರತಿಯೊಬ್ಬರು ಹಲವಾರು ರೀತಿಯಲ್ಲಿ ಮಾಡ್ತಾರೆ. ಸರ್ಕಾರ ಒಂದು ರೀತಿಯಲ್ಲಿ ಮಾಡ್ತಾ ಇದ್ದಾರೆ, ಸಾರ್ವಜನಿಕರು ಒಂದು ರೀತಿಯಲ್ಲಿ ಮಾಡ್ತಾರೆ, ಕೆಲವರು ಮನೆಗಳಲ್ಲೇ ಕೂತು ಹಲವಾರು ಭಾಗದಲ್ಲಿ ನಮ್ಮ ದೇವನಹಳ್ಳಿ, ಯಲಹಂಕ ಭಾಗದಲ್ಲಿ ಒಂದು ಫೋಟೋ ಇಟ್ಟು ಪೂಜೆ ಮಾಡ್ತಕ್ಕಂಥ ಒಂದು ಸಂಸ್ಕೃತಿನ ನಾವು ಮಾಡ್ಕೊಂಬಂದ್ಬಿಟ್ಟಿದ್ದೇವೆ ಹಿಂದಿನಿಂದ. ಅದರಿಂದ ನಾಳೆಯ ದಿನದ ರಾಜ್ಯ ಸರ್ಕಾರದ ಆಚರಣೆಯಲ್ಲಿ ಹಲವಾರು ಪ್ರಮುಖರನ್ನು ಕರೆದಿದ್ದಾರೆ. ಇವತ್ತು ನನಗೆ ಬೇಕಾಗಿರ್ತಕ್ಕಂಥದ್ದು ಸರ್ಕಾರದ ಆಚರಣೆ ಏನಿದೆ, ಒಳ್ಳೆಯ ರೀತಿಯಲ್ಲಿ ದಿನಾಚರಣೆಯನ್ನು ಮಾಡಲಿ. ಅದಷ್ಟೇ ಅಲ್ಲ, ಕೆಂಪೇಗೌಡರ ಒಂದು ಹೆಸರು ಉಳಿತಕ್ಕಂಥ ನಿಟ್ಟಿನಲ್ಲಿ ಆ ಪುಣ್ಯಾತ್ಮ ಕಟ್ಟಿರ್ತಕ್ಕಂಥ ನಗರದ ಬದುಕಿವತ್ತೇನಾಗಿದೆ, ಅವರು ಒಂದು ಗುರಿ ಇಟ್ಟು ಅವತ್ತಿನ ದಿನ ಒಂದು ಏನು ಆಗಬಹುದು ಬೆಂಗಳೂರು ನಗರ ಅಂತಕ್ಕಂಥ ಹಿನ್ನೆಲೆಯಲ್ಲಿ ಒಂದು ಫೌಂಡೇಶನ್ ಹಾಕಿದ್ರು. ಅವರ ಒಂದು.